Terrorist Pulwama attack ಅಪ್ಪ ನಿನ್ನೆ.
ಅದ ಸಿ
ಪುಲ್ವಾಮಾ ಪುಲ್ವಾಮಾ ಪುಲ್ಲಾವರಂ.
ಅದು ಒಂದು
ಏ ತಡ್ರಪ್ಪ.
C R P F.
ಅಮಾನುಷವಾದಂಥ ಹೇಯ ಕೃತ್ಯ. ನಾನು ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಸರ್ಕಾರನೂ ಕೂಡ ಉಗ್ರರ ಬಗ್ಗೆ ಸಾಫ್ಟ್ ಧೋರಣೆ ತಾರಬಾರ್ದು. ಅವ್ರ ಬಗ್ಗೆ ಉಗ್ರವಾದಂಥ ಕ್ರಮ ತಗೋಬೇಕು. ಅವ್ರು ಎಲ್ಲೆಲ್ಲಿ ಅವರ ತಾಣಗಳಿದ್ದಾವೆ ಅಲ್ಲೆಲ್ಲ ಅವ್ರು ನಾಶ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಉಗ್ರರು ಎಲ್ಲೆಲ್ಲಿದ್ದಾರೆ, ಅವರ ನಾಯಕರುಗಳು ಯಾರಿದ್ದಾರೆ, ಅವ್ರ ಮೇಲೆ ಕೂಡಲೇ ಕ್ರಮ ತಗೊಂಡು ಅವ್ರನ್ನ ಈ ಉಗ್ರರನ್ನ ನಾಶ ಮಾಡ್ತಕ್ಕ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾವು ಉಗ್ರರಿಗೆ ನಕಲಿ ನೋಟುಗಳೆಲ್ಲ ಹೋಯ್ತವೆ, ಅದಕ್ಕೋಸ್ಕರ demonetization ಮಾಡಿದ್. ಎಲ್ಲಿ ಮಾಡಿದ್ದಾರೆ ಅವ್ರು? ಏನಾಯಿತು? ಇಂಟೆಲಿಜೆನ್ಸ್ ಏನು ಮಾಡ್ತಾಯಿದೆ ಅವರಿಗೆ? ಸಿ ಪಾಪ ನಲವತ್ತೈವತ್ತು ಜನ ಯೋಧರು ಸಾಯಿ ಸಾಯ್ತಾರೆ ಅಂತಂದರೆ ಬಹುಶಃ ಅದೇನೋ ಲಕ್ಕಿಲಿ ಅವತ್ತು ಎರಡೂವರೆ ಸಾವಿರ ಜನ ಯೋಧರು ಹೋಗ್ತಾ ಇದ್ದಾರೆ. ಏನೋ ಒಂದು ವೆಹಿಕಲ್ಗಳ ಮೇಲೆ ಒಂದು ವೆಹಿಕಲ್ ಮೇಲೆ ಮಾಡಿದ್ದಾರೆ. ಇನ್ನು ಎರಡೂವರೆ ಸಾವಿರ ಜನ ಯೋಧರು. ಸಿ ಪಾಪ ಅವರು ನಮಗೋಸ್ಕರ, ದೇಶಕ್ಕೆ ರಕ್ಷಣೆ ಮಾಡೋಕ್ಕೋಸ್ಕರ ಎಲ್ಲ ಅವ್ರ ಪ್ರಾಣ ಒತ್ತೆ ಇಟ್ಟು ಮಾಡ್ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗತ್ತೆ. ಸರ್ಕಾರ ಕೂಡಲೇ ಉಗ್ರರನ್ನ ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚಿ ಅವ್ರ ಮೇಲೆ ಅವ್ರನ್ನ ನಾಶ ಮಾಡ್ತಕ್ಕಂಥ ಅದು ಒಂದು
ಏ ತಡ್ರಪ್ಪ.
C R P F.
ಅಮಾನುಷವಾದಂಥ ಹೇಯ ಕೃತ್ಯ. ನಾನು ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಸರ್ಕಾರನೂ ಕೂಡ ಉಗ್ರರ ಬಗ್ಗೆ ಸಾಫ್ಟ್ ಧೋರಣೆ ತಾರಬಾರ್ದು. ಅವ್ರ ಬಗ್ಗೆ ಉಗ್ರವಾದಂಥ ಕ್ರಮ ತಗೋಬೇಕು. ಅವ್ರು ಎಲ್ಲೆಲ್ಲಿ ಅವರ ತಾಣಗಳಿದ್ದಾವೆ ಅಲ್ಲೆಲ್ಲ ಅವ್ರು ನಾಶ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಉಗ್ರರು ಎಲ್ಲೆಲ್ಲಿದ್ದಾರೆ, ಅವರ ನಾಯಕರುಗಳು ಯಾರಿದ್ದಾರೆ, ಅವ್ರ ಮೇಲೆ ಕೂಡಲೇ ಕ್ರಮ ತಗೊಂಡು ಅವ್ರನ್ನ ಈ ಉಗ್ರರನ್ನ ನಾಶ ಮಾಡ್ತಕ್ಕ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾವು ಉಗ್ರರಿಗೆ ನಕಲಿ ನೋಟುಗಳೆಲ್ಲ ಹೋಯ್ತವೆ, ಅದಕ್ಕೋಸ್ಕರ demonetization ಮಾಡಿದ್. ಎಲ್ಲಿ ಮಾಡಿದ್ದಾರೆ ಅವ್ರು? ಏನಾಯಿತು? ಇಂಟೆಲಿಜೆನ್ಸ್ ಏನು ಮಾಡ್ತಾಯಿದೆ ಅವರಿಗೆ? ಸಿ ಪಾಪ ನಲವತ್ತೈವತ್ತು ಜನ ಯೋಧರು ಸಾಯಿ ಸಾಯ್ತಾರೆ ಅಂತಂದರೆ ಬಹುಶಃ ಅದೇನೋ ಲಕ್ಕಿಲಿ ಅವತ್ತು ಎರಡೂವರೆ ಸಾವಿರ ಜನ ಯೋಧರು ಹೋಗ್ತಾ ಇದ್ದಾರೆ. ಏನೋ ಒಂದು ವೆಹಿಕಲ್ಗಳ ಮೇಲೆ ಒಂದು ವೆಹಿಕಲ್ ಮೇಲೆ ಮಾಡಿದ್ದಾರೆ. ಇನ್ನು ಎರಡೂವರೆ ಸಾವಿರ ಜನ ಯೋಧರು. ಸಿ ಪಾಪ ಅವರು ನಮಗೋಸ್ಕರ, ದೇಶಕ್ಕೆ ರಕ್ಷಣೆ ಮಾಡೋಕ್ಕೋಸ್ಕರ ಎಲ್ಲ ಅವ್ರ ಪ್ರಾಣ ಒತ್ತೆ ಇಟ್ಟು ಮಾಡ್ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗತ್ತೆ. ಸರ್ಕಾರ ಕೂಡಲೇ ಉಗ್ರರನ್ನ ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚಿ ಅವ್ರ ಮೇಲೆ ಅವ್ರನ್ನ ನಾಶ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.